ಚರ್ಚೆ ಮಾಡಿದಂತ ಈ ವಿಷಯ ನಿಮ್ಮ ನಿರ್ಣಯ ಪುಸ್ತಕದಲ್ಲಿ ಎಂಟ್ರಿ ಮಾಡಿದೀರಾ ಸರ್ ಎಂಟ್ರಿ ಮಾಡಿ ಅದಕ್ಕೆ ಸಂಬಂಧಪಟ್ಟ ಮೈಸೂರು ಎಂಟ್ರಿ ಮಾಡಿದ ಪುಸ್ತಕ ಯಾವ್ದು ತೋರಿಸಿ ಯಾವಾಗ ನೀವು ಯಾವಾಗ ಚರ್ಚೆ ಮಾಡಿದ್ರ ಬಗ್ಗೆ ಕಟ್ ಗೊತ್ತಾಗ್ತದೆ ಯಾರು ಕಟ್ ಮಾಡುದು ಅಲ್ಲ ಸರ್ ನೀವು ಇದೆಲ್ಲ ನೀವು ಸರ್ ಇಲ್ಲಿ ಕೇಳಿ ಸರ್ ಅದರಲ್ಲಿ ಪುಸ್ತಕದಲ್ಲಿ ಪೇಜ್ ಕಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬೇಕಲ್ವಾ ಸಂಘದ ಬಗ್ಗೆ ಏನಾದ್ರು ಅಲ್ವಾ ಈಗ ನೀವ್ ಹೇಳುದು ಅವ್ರು ಪೇಜಿ ಕಟ್ ಮಾಡಿದ ಅಂತ ಹೇಳಿ ಒಂದು ನಿಮಿಷ ಒಂದು ನಿಮಿಷ ನೀವೀಗ ಹೇಳೋದು ಅವರು ಪೇಜಿ ಕಟ್ ಮಾಡಿದಾರ ಹೇಳಿ ನಿಮ್ಮ ಆತ್ಮ ಸಾಕ್ಷಿಯಾಗಿ ನೀವ್ ಹೇಳ್ಬೇಕೀಗ ನೀವು ಅಣ್ಣಪ್ಪ ಮತ್ತು ಮಂಜುನಾಥನ ಅವರ ಮೇಲೆ ಆಣೆ ಮಾಡಿ ಹೇಳ್ಬೇಕು ಅವರು ಪೇಜಿ ಕಟ್ ಮಾಡಿದಾರೆ ನೀವ್ ಹೇಳ್ತೀರಾ ಇಲ್ಲಿ ಒಂದು ಶವ ನಿಮಿಷ ಇದನ್ನ ಹೇಳ್ತೀರಾ ಅಲ್ಲ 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 ಒಂದು ಶವ ನಿಮಿಷ ಇದು ಕ್ಲಿಯರ್ ಅಲ್ಲಿ ಮಾಡ್ಕೊಳ್ಳಿ ನೀವು ಅವ್ರೀಗ ಮಹೇಶ್ ಅವರು ಪೇಜಿ ಕಟ್ ಮಾಡಿದಾರ ಅಂತ ಹೇಳಿ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡಿ ನೀವ್ ಹೇಳ್ಬೇಕು ಅವರು ಪೇಜಿ ಕಟ್ ಮಾಡಿದಾರೆ ಅಂತ ನೀವ್ ಹೇಳ್ತೀರಾ ನಾನ್ ಹೇಳ್ತೀನಲ್ಲ ಅದು ಕಟ್ ಮಾಡಿದಾರೆ ಅಂತ ಹೇಳ್ತಾರೆ ಅವರು ನಿರ್ಣಯ ನೀವು ಈಗ ಹೇಳಿದಂತ ಅವರು ಕಟ್ ಮಾಡಿದ್ದಾರೆ ಅದನ್ನು ನಾನು ನಿಮ್ಮತ್ರ ನೋಡಿ ಸರ್ ಇಲ್ಲಿ ಕೇಳಿ ಇಲ್ಲಿ ಕೇಳಿ ಒಂದ್ ನಿಮಿಷ ಒಂದ್ ನಿಮಿಷ ಸರ್ ನಾನು ಕೂಡ ಸಂಘದಲ್ಲಿ ಇದ್ದವನು ನಾನು ಕೂಡ ಇದರ ಬಗ್ಗೆ ಚರ್ಚೆ ಮಾಡಿ ಯಾಕಂದ್ರೆ ನಾವು ಕೂಡ ಹದಿನೆಂಟು ವರ್ಷ ಸಂಘದಲ್ಲಿ ವ್ಯವಹಾರ ಮಾಡಿ ಈಗ ನಾನು ಮೂರುವರೆ ವರ್ಷ ಆಯ್ತು ನಾನು ಸಂಘ ಬಿಟ್ಟು ಗೊತ್ತಾಯ್ತಾ ಯಾಕಂದ್ರೆ ನಮ್ಮ ಸಂಘದಲ್ಲಿ ಇಷ್ಟ ಇದರ ಬಗ್ಗೆ ಚರ್ಚೆ ಮಾಡ್ಲಿಲ್ಲ ನಿಮ್ಗೆ ಸಿಸಿ ಅಕೌಂಟ್ ಮಾಡ್ತೇವೆ ಹೀಗೆ ಹೀಗೆ ಮಾಡ್ತೇವೆ ಅಂತ ಯಾವತ್ತೂ ಕೂಡ ಹೇಳಿಲ್ಲ ಈಗ ನೀವು ನೋಡಿ ಇದರ ಬಗ್ಗೆ ನಾವು ಇವತ್ತಲ್ಲ ನಾನು ಫಸ್ಟ್ ಸಂಘ ನಿಲ್ಲಿಸಲಿಕ್ಕೆ ಸ್ಟಾರ್ಟ್ ಮಾಡಿದವನೇ ನಾನು ಅವತ್ತಿಂದ ಇವತ್ತಿನ ತನಕ ನಾನು ಕೇಳುವಂತ ಪ್ರಶ್ನೆ ಒಂದೇ ಯಾಕಂತ ಹೇಳಿದ್ರೆ ನನಗೆ ಬೇಕ ನಾನು ಕೇಳುದು ಎಲ್ಲ ಸಹ ಎಲ್ಲ ಈಗ ಎಷ್ಟು ಸಂಘ ಕರ್ನಾಟಕದಲ್ಲಿ ಎಲ್ಲ ಇಡೀ ಕೇರಳದಲ್ಲಿ ಕೂಡ ಇಷ್ಟು ಸಂಘ ನಿಲ್ತಾ ಇದೆ ಇದಕ್ಕೆ ಮೂಲ ಕಾರಣನೇ ನಾನು ನಾನೇ ಹೇಳ್ತಾ ಇದ್ದೇನೆ ನಿಮ್ಗೆ ನೀವು ಹಣ ಕಟ್ಬೇಕಾದ್ರೆ ಅವರು ಯಾವುದು ಖಾತೆ ಕೊಡ್ತಾರ ಅದನ್ನು ಕೊಟ್ಟ ಮೇಲೆ ಕಟ್ರಿ ಅಲ್ಲಿವರೆಗೆ ಕಟ್ಬೇಡಿ ನಾನು ಕೂಡ ಹೇಳ್ತೇನೆ ಈಗ ಕೂಡ ನಿಮ್ಮ ಕೂಡ ಹೇಳುದು ನಾನು ಒಂದೇ ಒಂದು ಪ್ರಶ್ನೆ ನೋಡಿ ಸಿ ಸಿ ಅಕೌಂಟ್ ಮಾಡ್ಲಿಕ್ಕೆ ನೀವು ಪರ್ಮಿಷನ್ ನೀವು ಸಂಘದವರ ತಗೊಳ್ಳಿಲ್ಲ ಇಷ್ಟೆಲ್ಲ ಸಂಘ ಉಂಟು ಕರ್ನಾಟಕ ನೀವು ಟೋಟಲ್ ಆಗಿ ಸಂಘ ಎಷ್ಟುಂಟು ಆರು ಸಾವಿರದ ಆರು ಸಾವಿರದ ನಾಕ್ ಅಲ್ಲ ಆರು ಲಕ್ಷದ ನಲ್ವ ಎಂಬತ್ತು ಸಾವಿರದ ನಾಲ್ಕುನೂರ ಏಳು ಸಂಘಗಳಿವೆ ಈ ಸಂಘದಲ್ಲಿ ಒಂದೇ ಒಂದು ಸಂಘದಲ್ಲಿ ನಾವು ಸಿ ಸಿ ಅಕೌಂಟ್ ಮಾಡ್ತೇವೆ ಅಂತ ನೀವು ಪ್ರಶ್ನೆ ಮಾಡ್ಲಿಲ್ಲ ಅದೇ ನಿರ್ಣಯ ಕೂಡ ಮಾಡ್ಲಿಲ್ಲ ಈಗ ನೀವ್ ಹೇಳ್ತೀರಿ ನಾವು ಮಾಡಿದ್ದೇವೆ ಅವ್ರ ಪೇಜ್ ಹರಿದು ಹಾಕಿದ್ದಾರೆ ಇದೆಲ್ಲ ನೋಡಿ ನೀವು ಗುಪ್ಲ ಗುಪ್ಲಕ್ಕಿ ಕಥೆಯನ್ನು ಹೇಳುವ ಅವಶ್ಯಕತೆ ಇಲ್ಲ ಸರ್ ನಿಮ್ಗೆ ಈಗ ಕಲೆಕ್ಷನ್ ಮಾಡ್ತೀರಾ ನೀವು ನೇರ ಕಲೆಕ್ಷನ್ ಮಾಡಿ ಯಾವ ತರ ಕಲೆಕ್ಷನ್ ಮಾಡ್ಬೇಕಂದ್ರೆ ನೀವು ಸಂಘಕ್ಕೆ ಯಾವುದೇ ಸದಸ್ಯರ ಬಗ್ಗೆ ನೀವು ಮಾತಾಡಬೇಕಾದ್ರೆ ನೀವು ಫಸ್ಟ್ ಅವರು ಕೇಳಿದಂತ ಪ್ರಶ್ನೆಗೆ ಉತ್ತರ ಕೊಡಿ ಒಂದು ಸಂಘದ ಸಂಘದ ಪಾಸ್ ಸಂಘದ ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ ಒಂದು ಎರಡನೇದಾಗಿ ಸಂಘದ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ ಮೂರನೇದಾಗಿ ಅವರ ಉಳಿತಾಯದ ಹಣ ಸಂಘದ ಉಳಿತಾಯದ ಹಣ ನೀವು ಯಾವ ಬ್ಯಾಂಕ್ ಅಲ್ಲಿ ಡೆಪಾಸಿಟ್ ಇಟ್ಟಿದ್ದೀರಾ ಅದರ ಪಾಸ್ ಪುಸ್ತಕ ಕೊಡಿ ಆ ಪಾಸ್ ಇಷ್ಟು ಎಲ್ಲ ಡಾಕ್ಯುಮೆಂಟ್ ಕೊಡಿ ಮತ್ತೆ ಪಿ ಆರ್ ಕೆ ಬಾಂಡ್ ಮತ್ತೆ ಈ ಎಲ್ ಐ ಸಿ ಇದನ್ನೆಲ್ಲ ನೀವು ಕ್ಲಿಯರೆನ್ಸ್ ಆಗಿ ಮಾಡಿಕೊಡಿ ಸರ್ ನಾನು ಇಪ್ಪತ್ತ ನಾಲ್ಕು ಗಂಟೆ ಒಳಗಡೆ ನಾನು ಎಷ್ಟು ಸಂಘಗಳನ್ನು ನಿಲ್ಲಿಸಿದೆನೋ ಅಷ್ಟು ಸಂಘಗಳನ್ನು ರೀ ಆಗಿ ನಾನೇ ಓಪನ್ ಮಾಡಿ ಕೊಡ್ತೇನೆ ನಿಮ್ಗೆ ಇದು ನಾನು ನಿಮ್ಗೆ ಚಾಲೆಂಜ್ ಕೊಡ್ತೇನೆ ಕೊಡ್ತಾ ಇದ್ದೇನೆ ನಮಸ್ತೆ ನಮ್ಮ ಧರ್ಮಸ್ಥಳದವರು ಯೋಜನೆ ಅಧಿಕಾರಿ ಬಂದವ್ರೆ ನಮ್ಮ ಶಿರಾ ನಿರ್ದೇಶಕರು ಬಂದವ್ರೆ ಮಾಡಿ ಒಂದು ವಿಡಿಯೋ ಮಾಡಿದೀನಿ ಮಾಡ್ತಾ ಇದೀನಿ ಸಂಸ್ಥೆ ಅಂತ ಕೇಳ್ತಿದಾರೆಲ್ಲ ಇಲ್ಲ ಇದಾರೆ ಇಲ್ಲೆಲ್ಲ ಈಗ ನನ್ನಿಂದ ನಿಮ್ಗೆ ಈಗ ನಮ್ಮ ದಸೂಡಿ ಪಂಚಾಯತ್ ಏನಿದೆ ಚಿಕ್ಕನಾಯಕಳ್ಳಿ ತಾಲೂಕಲ್ಲಿ ಈಗ ಅವರು ಕರೆಸಿ ಕರ್ಸಿಲ್ಯಾ ಮೀಟಿಂಗ್ ಮಾಡ್ಬೇಕಾಗುತ್ತೆ ನೀವ್ ಮಾಡ್ಬೇಕು ಅಂತ ನಾ ಕೇಳ್ಕೊಂತ ಇದೀನಿ ಇವರಿಗೆ ಅಂತ ನೀವು ಸ್ವಲ್ಪ ಹೊತ್ತು ಮಾತಾಡಿ ಅವ್ರು ಕೇಳ್ತಾ ಇದ್ದಾರೆ ಮಾತಾಡಿ ಸರ್ ಮಾಡ್ಬೇಕು ಅವ್ರಿಗೆ ದುಡ್ಡು ಕಟ್ಟಿ ಅಂತ ಬಂದಿದ್ದಾರೆ ಫೈನಾನ್ಸ್ ಬಾಂಡ್ ಬೇಕಾಗಿದೆ ಉಳಿತಾಯ ಪಾಸ್ಬುಕ್ ಬೇಕಾಗಿದೆ ಮತ್ತೆ ಉಳಿತಾಯದು ಏನೇನಿದೆ ಅದು ಬೇಕಾದಷ್ಟೆಲ್ಲ ಯೋಜನೆಗಳೆಲ್ಲ ಇಲ್ಲ ದುಡ್ಡೆಲ್ಲ ಕಟ್ ಮಾಡಿದ್ದಾರೆ ಪಿ ಆರ್ ಕೆ ಅಮೌಂಟ್ ಇಲ್ಲ ಇಷ್ಟೆಲ್ಲ ನನಗೆ ಮಾಹಿತಿ ನೀವು ಕೊಟ್ಟರೆ ನಿಮ್ಗೆ ಚಾಲೋ ಮಾಡಿಸ್ತೀನಿ ಸರ್ ಅಂತಾನೆ ಹೇಳಿದೆ ನಾನು ಸರಿ ಸರಿ ಅವ್ರು ಕೊಡಲ್ಲ ಅಂತ ಅಂದ್ಮೇಲೆ ಆ ನಾವ್ ಕೊಡಕ್ ಬರಲ್ಲ ಅಂತ ಅಂದ್ಮೇಲೆ ನಾವ್ ಇನ್ನೇನ್ ಮಾಡ್ಬೇಕು ಸರ್ ಅದಕ್ಕೆ ಅಲ್ಲಾ ಅವ್ರ್ ಕೊಡ್ಲೇಬೇಕಲ್ಲ ಅವ್ರು ಬ್ಯಾಂಕಿಂದ ಕೊಟ್ಟಾರಲ್ಲ ಒಂದು ವಿಷಯ ನೋಡಿ ಮಾತಾಡಿ ಅವ್ರು ಕೊಡಿ ರೀ ಮಾಡಿ ನಡ್ಸಬೇಕಾರೆ ನೀವು ಹೇಗೆ ಮಾತಾಡಿ ಏನ್ ತಪ್ಪಿಲ್ಲ ಮತ್ತೆ ಸರ್ ನಮಸ್ತೆ ನಮಸ್ತೆ ಸರ್ ಹೇಳಿ ಸರ್ ಸರ್ ಈಗ ಅವ್ರಿಗೆ ನೀವೀಗ ಈಗ ಅವ್ರ ಹತ್ರ ಮಾತಾಡೋ ರೀತಿಯಲ್ಲಿ ಅವರಿಗೆ ಕೆಲವೊಂದು ಡಾಕ್ಯುಮೆಂಟ್ ಬೇಕು ಅಂತ ಕೇಳಿದ್ರಲ್ವಾ ಹೌದು ಪ್ರತಿ ಪ್ರತಿಯೊಂದ್ ಡಾಕ್ಯುಮೆಂಟ್ ಅನ್ನ ಮಾತ್ರ ಸಿಗತ್ತೆ ಏನು ಒಂದೇನು ಅಂದ್ರೆ ಅವ್ರಿಗೆ ಪಾಸ್ಬುಕ್ ಕೇಳಿದ್ರಲ್ವಾ ಹೌದು ಪಾಸ್ಬುಕ್ ಅಲ್ಲಿ ಸಿಗೋದಿಲ್ಲ ಯಾಕೆ ಅಂತ ಕೇಳಿದ್ರೆ ಪಾಸ್ಬುಕ್ ಅಲ್ಲಿ ಏನಾರ ಎಸ್ ಬಿ ಅಕೌಂಟ್ ಖಾತೆ ಓಪನ್ ಮಾಡಿದ್ರೆ ಬ್ಯಾಂಕ್ ಇಂದ ಪಾಸ್ಬುಕ್ ಕೊಡೋರು ನಾವು ಸಿ ಸಿ ಖಾತೆ ಮಾಡಿರೋ ಕಾರಣ ಅದು ಅವರಿಗೆ ಪಾಸ್ಬುಕ್ ಸಿಗೋದಿಲ್ಲ ಸ್ಟೇಟ್ಮೆಂಟ್ ಸಿಗ್ತದೆ ಸರಿ ಸರ್ ಈಗ ನಿಮ್ಮ ನನ್ನೊಂದು ನಂದೊಂದು ಪ್ರಶ್ನೆ ಸರ್ ಹೇಳಿ ಸರ್ ಇದು ಸಂಘ ಯಾರ್ದು ಸರ್ ಯಾವ್ದು ಈಗ ಧರ್ಮಸ್ಥಳ ಸಂಘ ಯಾರ್ದು ಧರ್ಮಸ್ಥಳ ಸಂಘ ಯಾವುದು ಅಂದ್ರೆ ಯೋಜನೆ ವತಿಯಿಂದ ಕೆಲವೊಂದು ಸಂಘದವರಿಗೆ ಮಾಹಿತಿ ಕೊಟ್ಟು ನಾವು ಮಾಡಿದ್ವಿ ಅಲ್ಲ ಈಗ ನೀವು ಮಾತಾಡಿ ಮಾತಾಡ್ಲಿಕ್ಕೆ ಬಂದಿದ್ದೀರಲ್ವ ಮಹೇಶ್ ಹತ್ರ ಅವರ ಅದು ಸಂಘ ಯಾರ್ದು ಸರ್ ಸಂಘ ಅದು ಮಹೇಶ್ ಅವರ ಸಂಘ ಸಂಘದ ಹೆಸರು ಇದ್ದ ಅವರ ಸಂಘ ಅಲ್ವಾ ಹೌದು ಅದಕ್ಕೆ ಸಂಘಕ್ಕೆ ಹೆಸರಿಟ್ಟದವರೇ ವಾರ ವಾರ ಕಲೆಕ್ಷನ್ ಮಾಡುವವರವರೇ ವಾರ ವಾರ ತಂದು ನಿಮ್ಮ ಗೂಡಂಗಡಿಗೆ ತಕೊಂಡೋಗಿ ಹಣ ಕಟ್ಟೋರು ಕೂಡ ಅವರೇ ಅಲ್ವಾ ಅಲ್ಲ ಸರಿ ಕಟ್ಟಿಸ ಒಂದಿಷ್ಟ್ರಿ ಒಂದ್ ವಿಷಯ ಸರ್ ನಾನು ಕ್ಲಿಯರ್ ಮಾಡ್ಕೊಳ್ಕೊಳ್ತೇನೆ ಈಗ ಎಲ್ಲಾ ಜವಾಬ್ದಾರಿ ಅವ್ರು ಯಾರಾದ್ರೂ ತಿದ್ದು ಏನಾದ್ರೂ ತಿದ್ದು ಪಡಿದ್ರೆ ನಿಮ್ಮ ನಿರ್ಣಯ ಪುಸ್ತಕದಲ್ಲಿ ನಿರ್ಣಯ ಮಾಡ್ಬೇಕಲ್ವಾ ಹೌದು ಈಗ ಅವರಿಗೆ ಯಾವ ಅಕೌಂಟ್ ಅನ್ನು ಓಪನ್ ಮಾಡ್ಬೇಕಂತ ಹೇಳಿ ಯಾರ ತೀರ್ಮಾನ ಮಾಡ್ಬೇಕು ಸಂಘದವರು ತೀರ್ಮಾನ ಮಾಡ್ಬೇಕಾ ನೀವು ಮಾಡ್ಬೇಕಾ ಸಂಘದವರಿಗೆ ಮಾಹಿತಿ ಕೊಟ್ಟು ನಾವು ತೀರ್ಮಾನ ಮಾಡಬೇಕು ತೀರ್ಮಾನ ಮಾಡಿದ ಅದರಲ್ಲಿ ನಿಮ್ ನಿರ್ಣಯ ಮಾಡಿದಂತ ನೀವು ಬರೆದಿರ್ಬೇಕಲ್ವಾ ನಾವು ಇಂಥ ಟೈಮ್ ಅಲ್ಲಿ ನಿಮ್ಮ ಸಂಘಕ್ಕೆ ಸಿ ಅಕೌಂಟ್ ಓಪನ್ ಮಾಡ್ತೇವೆ ಅಂತ ನೀವು ಹೇಳಿರ್ಬೇಕಲ್ವಾ ಸಂಬಂಧಪಟ್ಟ ಡಾಕ್ಯುಮೆಂಟ್ ಬ್ಯಾಂಕ್ ಡಾಕ್ಯುಮೆಂಟ್ ಇಲ್ಲಿ ಕೇಳಿ ಸರಿ ಸರ್ ಇಲ್ಲಿ ಕೇಳಿ ನಾನು ಕೇಳಿದ ಪ್ರಶ್ನೆ ಉತ್ತರ ಕ್ಲಿಯರನ್ಸ್ ನಾನು ಕೇಳಿದ್ದು ಈಗ ಸಂಘಕ್ಕೆ ನಿರ್ಣಯ ನೀವು ನಿರ್ಣಯ ಮಾಡ್ಬೇಕು ಯಾಕಂದ್ರೆ ನಾವು ನಿಮ್ಮ ಸಂಘಕ್ಕೆ ಸಿ ಅಕೌಂಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿ ನೀವು ಅವರ ಕಡೆಯಿಂದ ಪರ್ಮಿಷನ್ ತಗೊಳ್ಬೇಕಲ್ವಾ ಅದೇ ಪರ್ಮಿಷನ್ ತಗೊಂಡಿದ್ದೀರಾ ತಕೊಂಡಿದೀರಲ್ಲಿ ನಿಮ್ಮ ಹಾಗಾದ್ರೆ ನಮ್ ನೋಡಿ ಸಂಘದ ಸಂಘದಲ್ಲಿ ಪ್ರತಿ ವಾರ ಕೂಡ ಚರ್ಚೆ ಆಗ್ತದೆ ಚರ್ಚೆ ಆದದನ್ನು ಅದರ ನಿರ್ಣಯ ನಿರ್ಣಯ ಪುಸ್ತಕದಲ್ಲಿ ಬರೀಬೇಕು ಹಾಗಾದ್ರೆ ನೀವು ಚರ್ಚೆ ಮಾಡಿದಂತ ಈ ವಿಷಯ ನಿಮ್ಮ ನಿರ್ಣಯ ಪುಸ್ತಕದಲ್ಲಿ ಎಂಟ್ರಿ ಮಾಡಿದ್ದೀರಾ ಸರ್ ಎಂಟ್ರಿ ಮಾಡಿ ಅದಕ್ಕೆ ಸಂಬಂಧಪಟ್ಟಾಗಿ ಅವ್ರದ್ದು ಮೈಸೂರು ಅವ್ರ ಕೇಳಿಲ್ಲ ಆ ಎಂಟ್ರಿ ಮಾಡಿದ ಪುಸ್ತಕ ಯಾವ್ದು ತೋರಿಸಿ ಯಾವಾಗ ನೀವು ಯಾವಾಗ ಚರ್ಚೆ ಮಾಡಿದ ಇದರ ಬಗ್ಗೆ ಪೇಜ್ ಅಂದ್ರೆ ಕಟ್ ಮಾಡಿದ್ರೆ ಯಾರಿಗೆ ಗೊತ್ತಾಗ್ತದೆ ಯಾರು ಕಟ್ ಮಾಡುದು ಅಲ್ಲ ಸರ್ ನೀವು ಇದೆಲ್ಲ ನೀವು ಸರ್ ಇಲ್ಲಿ ಕೇಳಿ ಸರ್ ಅದ್ರಲ್ಲಿ ಪುಸ್ತಕದಲ್ಲಿ ಪೇಜ್ ಕಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬೇಕಲ್ವಾ ಸಂಘದ ಬಗ್ಗೆ ಏನಾದ್ರೂ ಅಲ್ವಾ ಈಗ ನೀವು ಹೇಳುದು ಅವರು ಪೇಜ್ ಕಟ್ ಮಾಡಿದಾರೆ ಅಂತ ಹೇಳಿ ಇಲ್ಲಿ ಕೇಳಿ ಒಂದ್ ನಿಮಿಷ ಒಂದ್ ನಿಮಿಷ ಸರ್ ನೀವೀಗ ಹೇಳೋದು ಅವರು ಪೇಜ್ ಕಟ್ ಮಾಡಿದಾರ ಅಂತ ಹೇಳಿ ನಿಮ್ಮ ಆತ್ಮ ಸಾಕ್ಷಿಯಾಗಿ ನೀವು ಹೇಳ್ಬೇಕೀಗ ನೀವು ಅಣ್ಣಪ್ಪ ಮತ್ತು ಮಂಜುನಾಥನ ಅವರ ಮೇಲೆ ಆಣೆ ಮಾಡಿ ಹೇಳ್ಬೇಕು ಅವರು ಪೇಜಿ ಕಟ್ ಮಾಡಿದ್ದಾರೆ ಅಂತ ನೀವು ಹೇಳ್ತೀರಾ ಇಲ್ಲಿ ಒಂದ್ ನಿಮಿಷ ಒಂದಿಷ್ಟ ಇದನ್ನ ಹೇಳಿದ್ರೆ ಅಲ್ಲ ಇಲ್ಲಿ ಕೇಳಿ ಅಲ್ಲ ಅಲ್ಲ ಒಂದ್ ನಿಮಿಷ ಇದು ಕ್ಲಿಯರ್ ಅಂತ ಮಾಡ್ಕೊಳ್ಳಿ ನೀವು ಅವರಿಗೆ ಮಹೇಶ್ ಅವರು ಪೇಜಿ ಕಟ್ ಮಾಡಿದ್ದಾರೆ ಅಂತ ಹೇಳಿ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡಿ ನೀವ್ ಹೇಳ್ಬೇಕು ಅವರು ಪೇಜಿ ಕಟ್ ಮಾಡಿದ್ದಾರೆ ಅಂತ ನೀವ್ ಹೇಳ್ತೀರಾ ನಾನ್ ಹೇಳ್ತೀನಲ್ಲ ಅದು ಕಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಅವರು ನಿರ್ಣಯ ನೀವು ಈಗ ಹೇಳಿದಂತ ಅವರು ಕಟ್ ಮಾಡಿದ್ದಾರೆ ಅದನ್ನು ನಾನು ನಿಮ್ಮ ಹತ್ರ ನೋಡಿ ಸರ್ ಇಲ್ಲಿ ಕೇಳಿ ಒಂದ್ ನಿಮಿಷ ಒಂದ್ ನಿಮಿಷ ಸರ್ ನಾನು ಕೂಡ ಸಂಘದಲ್ಲಿ ಇದ್ದವನು ನಾನು ಕೂಡ ಇದರ ಬಗ್ಗೆ ಚರ್ಚೆ ಮಾಡಿದೆ ಯಾಕಂದ್ರೆ ನಾವು ಕೂಡ ಹದಿನೆಂಟು ವರ್ಷ ಸಂಘದಲ್ಲಿ ವ್ಯವಹಾರ ಮಾಡಿ ಈಗ ನಾನು ಮೂರುವರೆ ವರ್ಷ ಆಯ್ತು ನಾನು ಸಂಘ ಬಿಟ್ಟು ಗೊತ್ತಾಯ್ತಾ ಯಾಕಂದ್ರೆ ನಮ್ಮ ಸಂಘದಲ್ಲಿ ಇಷ್ಟರ ತನಕ ಇದರ ಬಗ್ಗೆ ಚರ್ಚೆ ಮಾಡ್ಲಿಲ್ಲ ನಿಮ್ಗೆ ಸಿ ಸಿ ಅಕೌಂಟ್ ಮಾಡ್ತೇವೆ ಹೀಗೆ ಮಾಡ್ತೇವೆ ಅಂತ ಯಾವತ್ತೂ ಕೂಡ ಹೇಳಿಲ್ಲ ಈಗ ನೀವು ನೋಡಿ ಇದರ ಬಗ್ಗೆ ನಾವು ಇವತ್ತಲ್ಲ ನಾನು ಫಸ್ಟ್ ಸಂಘ ನಿಲ್ಲಿಸಲಿಕ್ಕೆ ಸ್ಟಾರ್ಟ್ ಮಾಡಿದವನೇ ನಾನು ಅವತ್ತಿಂದ ಇವತ್ತಿನ ತನಕ ನಾನು ಕೇಳುವಂತ ಪ್ರಶ್ನೆ ಒಂದೇ ಯಾಕಂತ ಹೇಳಿದ್ರೆ ನನಗೆ ಬೇಕಾ ನಾನು ಕೇಳಿದ್ರು ಎಲ್ಲ ಎಲ್ಲ ಈಗ ಎಷ್ಟು ಸಂಘ ಕರ್ನಾಟಕದಲ್ಲಿ ಎಲ್ಲ ಇಡೀ ಕರ್ನಾ ಕೇರಳದಲ್ಲಿ ಕೂಡ ಇಷ್ಟು ಸಂಘ ನಿಲ್ತಾ ಇದೆ ಇದಕ್ಕೆ ಮೂಲ ಕಾರಣನೇ ನಾನು ನಾನೇ ಹೇಳ್ತಾ ಇದ್ದೇನೆ ನಿಮ್ಗೆ ನೀವು ಹಣ ಕಟ್ಟಬೇಕಾದ್ರೆ ಅವರು ಯಾವುದು ಖಾತೆ ಕೊಡ್ತಾರ ಅದನ್ನು ಕೊಟ್ಟ ಮೇಲೆ ಕಟ್ಟ್ರಿ ಅಲ್ಲಿವರೆಗೆ ಕಟ್ಬೇಡಿ ನಾನು ಕೂಡ ಹೇಳ್ತೇನೆ ಈಗ ಕೂಡ ನಿಮ್ಮ ಹತ್ರ ಕೂಡ ಹೇಳುದು ನಾನು ಒಂದೇ ಒಂದು ಪ್ರಶ್ನೆ ನೋಡಿ ಸಿ ಸಿ ಅಕೌಂಟ್ ಮಾಡ್ಲಿಕ್ಕೆ ನೀವು ಪರ್ಮಿಷನ್ ನೀವು ಸಂಘದವರ ತಗೊಳ್ಳಿಲ್ಲ ಇಷ್ಟೆಲ್ಲ ಸಂಘ ಉಂಟು ಕರ್ನಾಟಕ ನೀವು ಟೋಟಲ್ ಆಗಿ ಸಂಘ ಎಷ್ಟುಂಟು ಆರು ಸಾವಿರದ ಆರು ಸಾವಿರದ ನಾಕ್ ಅಲ್ಲ ಆರು ಲಕ್ಷದ ನಲ್ವ ಎಂಬತ್ತು ಸಾವಿರದ ನಾಲ್ಕುನೂರ ಏಳು ಸಂಘಗಳಿವೆ ಈ ಸಂಘದಲ್ಲಿ ಒಂದೇ ಒಂದು ಸಂಘದಲ್ಲಿ ನಾವು ಸಿ ಅಕೌಂಟ್ ಮಾಡ್ತೇವೆ ಅಂತ ನೀವು ಪ್ರಶ್ನೆ ಮಾಡ್ಲಿಲ್ಲ ಅದೇ ನಿರ್ಣಯ ಕೂಡ ಮಾಡ್ಲಿಲ್ಲ ಈಗ ನೀವ್ ಹೇಳ್ತೀರಿ ನಾವು ಮಾಡಿದ್ದೇವೆ ಅವ್ರ ಪೇಜ್ ಹರಿದು ಹಾಕಿದ್ದಾರೆ ಇದೆಲ್ಲ ನೋಡಿ ನೀವು ಗುಬ್ಲ ಗುಬ್ಲಕ್ಕಿ ಕಥೆಯನ್ನು ಹೇಳುವ ಅವಶ್ಯಕತೆ ಇಲ್ಲ ಸರ್ ನಿಮ್ಗೆ ಈಗ ಕಲೆಕ್ಷನ್ ಮಾಡ್ತೀರಾ ನೀವು ನೇರ ಕಲೆಕ್ಷನ್ ಮಾಡಿ ಯಾವ ತರ ಕಲೆಕ್ಷನ್ ಮಾಡ್ಬೇಕಂದ್ರೆ ನೀವು ಸಂಘಕ್ಕೆ ಯಾವುದೇ ಸದಸ್ಯನ ಬಗ್ಗೆ ನೀವು ಮಾತಾಡಬೇಕಾದ್ರೆ ನೀವು ಫಸ್ಟ್ ಅವರು ಕೇಳಿದಂತ ಪ್ರಶ್ನೆಗೆ ಉತ್ತರ ಕೊಡಿ ಒಂದು ಸಂಘದ ಸಂಘದ ಪಾಸ್ ಸಂಘದ ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ ಒಂದು ಎರಡನೇದಾಗಿ ಸಂಘದ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ ಮೂರನೇದಾಗಿ ಅವರ ಉಳಿತಾಯದ ಹಣ ಸಂಘದ ಉಳಿತಾಯದ ಹಣ ನೀವು ಯಾವ ಬ್ಯಾಂಕ್ ಅಲ್ಲಿ ಡೆಪಾಸಿಟ್ ಇಟ್ಟಿದ್ದೀರಾ ಅದರ ಪಾಸ್ ಪುಸ್ತಕ ಕೊಡಿ ಆ ಪಾಸ್ ಇಷ್ಟೆಲ್ಲ ಡಾಕ್ಯುಮೆಂಟ್ ಕೊಡಿ ಮತ್ತೆ ಪಿ ಆರ್ ಕೆ ಬಾಂಡ್ ಮತ್ತೆ ಈ ಎಲ್ ಐ ಸಿ ಇದನ್ನೆಲ್ಲ ನೀವು ಕ್ಲಿಯರೆನ್ಸ್ ಆಗಿ ಮಾಡಿ ಕೊಡಿ ಸರ್ ನಾನು ಇಪ್ಪತ್ತ ನಾಲ್ಕು ಗಂಟೆ ಒಳಗಡೆ ನಾನು ಎಷ್ಟು ಸಂಘಗಳನ್ನು ನಿಲ್ಲಿಸಿದೆನ ಅಷ್ಟು ಸಂಘಗಳನ್ನು ರೀ ಆಗಿ ನಾನೇ ಓಪನ್ ಮಾಡಿ ಕೊಡ್ತೇನೆ ನಿಮ್ಗೆ ಇದು ನಾನು ನಿಮ್ಗೆ ಚಾಲೆಂಜ್ ಕೊಡ್ತೇನೆ ಕೊಡ್ತಾ ಇದ್ದೇನೆ atrás right.